ಭಾವನಾ ರಾಮಣ್ಣ ಅವ್ರಿಗೆ ಈ ವಯಸ್ಸಿನಲ್ಲಿ ಮಗು ಬೇಕಿತ್ತಾ? ಅದು ಹುಟ್ಟುತ್ತಲೇ ಒಂದು ಮಗು ತೀರ್ಕೊಂಡಿದೆ ಕಣ್ರಿ. ಇದೆಲ್ಲ ಬೇಕಿತ್ತಾ ಇವ್ರಿಗೆ? ಯಾಕೆ ಬೇಕಿತ್ತು? IVF ಮೂಲಕ ತಾಯಿ ಆಗುವಂತಹ ಈ ಪರಿಸ್ಥಿತಿ ಇವ್ರಿಗೆ ಯಾಕೆ, ಏನಕ್ಕೆ ಬಂತು? ಇಷ್ಟೆಲ್ಲ ಚರ್ಚೆ ಅನವಶ್ಯಕ. ಯಾಕಂದರೆ ಮಗು ಮಾಡ್ಕೊಳ್ಳೋದು ಅವರ ವೈಯಕ್ತಿಕ ವಿಚಾರ ಆಗಿರೋದ್ರಿಂದ, ಅವರು ತೆಗೆದುಕೊಂಡ ನಿರ್ಧಾರಕ್ಕೆ ಅವರು ಬದ್ಧರಾಗಿರೋದ್ರಿಂದ ನಟಿ ಭಾವನಾ ರಾಮಣ್ಣ ಅವರ ವೈಯಕ್ತಿಕ ವಿಚಾರದ ಬಗ್ಗೆ ನೆಗೆಟಿವ್ ಆಗಿ ಕಮೆಂಟ್ ಮಾಡುವಂಥ ಅಧಿಕಾರ ಯಾರಿಗೂ ಇಲ್ಲ. ಅವರವರ ಜೀವನದಲ್ಲಿ ಏನು ನಡೆದಿರುತ್ತೆ, ಅವರವರ ನಿರ್ಧಾರಗಳೇನು ಅನ್ನೋದು ಅವರಿಗೆ ಬಿಟ್ಟಂಥ ವಿಷಯ. ಭಾವನಾ ರಾಮಣ್ಣ ಅವರು ಸಕ್ಸಸ್ಫುಲ್ಲಾಗಿ ಹೆರಿಗೆ ಆಗಿದೆ. ಅವರು IVF ಮೂಲಕನೇ ತಾಯಿಯಾಗಿದ್ದೀನಿ ಅಂತ ಅವರೇ ಹೇಳ್ಕೊಂಡಿದ್ರು. ಹಾಗಾಗಿ ವೈದ್ಯರ ಸಲಹೆ ಮೇರೆಗೆ ಅವ್ರಿಗೆ 8 ತಿಂಗಳಿಗೇ ಒಂದು ಚಿಕಿತ್ಸೆ ಮೂಲಕ ಹೆರಿಗೆಯನ್ನು ಮಾಡಿಸಲಾಗಿದೆ. ಭಾವನಾ ರಾಮಣ್ಣ ಅವರು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿದ್ದಾರೆ. ಆದರೆ ಒಂದು ಮಗು ತೀರ್ಕೊಂಡಿದೆ, ಏನೂ ಮಾಡೋಕ್ಕಾಗಲ್ಲ, ವಿಧಿಯಾಟ. ಅವರ ಆರೋಗ್ಯ ಸಮಸ್ಯೆ ಹಾಗೆ ಮಗುವಿನ ಆರೋಗ್ಯ ಸಮಸ್ಯೆ ಎಲ್ಲವೂ ಪರಿಗಣಿಸಬೇಕಾಗುತ್ತೆ ಇಲ್ಲಿ. ಹಾಗಾಗಿ ಭಾವನಾ ರಾಮಣ್ಣ ಅವರು ಹಾಗೂ ಆ ಹೆಣ್ಣು ಮಗು ಏನು ಜನಿಸಿದೆಯಲ್ಲ, ಆ ಮಗುವಿನ ಭವಿಷ್ಯ ಚೆನ್ನಾಗಿರಲಿ, ಆರೋಗ್ಯವಾಗಿರಲಿ ಅಂತ ನಾವೆಲ್ಲರೂ ಆಶಿಸೋಣ. ಈ ಸಮಯದಲ್ಲಿ ಆ ಮಗುನ ಪಡೆದ ಒಂದು ಖುಷಿಗಿಂತ ಆ ಮಗುವನ್ನು, ಒಂದು ಮಗುವನ್ನು ಕಳೆದುಕೊಂಡ ದುಃಖನೇ ಅವರಲ್ಲಿ ಜಾಸ್ತಿ ಇರುತ್ತೆ. ಹಾಗಾಗಿ ನೆಗೆಟಿವ್ ಆಗಿ ಕಮೆಂಟ್ಸ್ ಮಾಡೋದು ಬೇಡ. ಆ ತಾಯಿ ಆ ಒಂದು ಖುಷಿಯನ್ನು ಅನುಭವಿಸ್ಲಿ ಅಂತ ನಾವೆಲ್ಲರೂ ಹಾರೈಸೋಣ. ಭಾವನಾ ರಾಮಣ್ಣ ಅವ್ರಿಗೆ ಒಳ್ಳೆಯದಾಗಲಿ.